Bigg Boss ಅವರ ಒಂದು ಟಾಸ್ಕ್ ಅನ್ನ ಕೊಟ್ಟರು. ಆ ಟಾಸ್ಕ್ ಅನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ ಕಾಸ dhanush ಅವರ ಕೊಟ್ಟಿದ್ದ ಟಾಸ್ಕ್ ಅನ್ನ ಬೇರೆ ರೀತಿಯಾಗಿ ಆಡಿದ ಕಾರಣ bigg boss ಅವರ ಆ ಟಾಸ್ಕ್ ಅನ್ನ ರದ್ದುಗೊಳಿಸ್ತಾರ. ಇದಾದ ತಕ್ಷಣ cocroachsudhi ಅವರ dhanush ಅವ್ರ ಮ್ಯಾಗ ರೊಚ್ಚಿಗೆಳ್ತಾರು. ಅಂದ್ರ ಅವರಿಬ್ಬರ ನಡ್ಕ ಒಂದು ಕ್ಲಾಶ್ ನಡೀತೈತಿ. ಅಂದ್ರ cocroachsudhi ಅವರ ಆಡಕ್ ಬರಲಿಲ್ಲ ಅಂದ್ರೆ ಯಾಕೆ ಆಡಕ್ ಬರಬೇಕು ಅನ್ನೋ ಒಂದು ಪ್ರಶ್ನೆಯನ್ನ ಮಾಡ್ತಾರು dhanush ಅವರಿಗೆ. ಆ ನಂತರ ಇದನ್ನ ಮುಂದುವರಿಸ್ಕಸ chandraprabha ಅವರು ಕೂಡ dhanush ಅವ್ರ ಮೇಲೆ ರೊಚ್ಚಿಗೆದ್ದಾರು. ಆ ಸಂದರ್ಭದಾಗ dhanush ಅವರಿಗೆ ಮತ್ತು chandraprabha ಅವ್ರಿಗೆ ಕೂಡ ಒಂದು ಸಣ್ಣ ಕ್ಲಾಶ್ ನಡೀತೈತಿ. ಇದ್ರೊಳಗ ಏನಾಗಿತ್ತು ಅನ್ನೋದ ಪೂರ್ತಿ ಎಪಿಸೋಡ್ ನೋಡಿದ ಬಗ್ಗೆ ಗೊತ್ತಾಗೈತಿ. ಬಟ್ ಬಿಟ್ಟಂತ ಪ್ರಮೋ ಒಳಗೆ ಗುರ್ತಾಗೋದಿಷ್ಟ, dhanush ಅವರು ಮಾಡಿದ ತಪ್ಪಿನಿಂದಾಗಿ ಒಂದು ಟಾಸ್ಕ್ ರದ್ದಾಗೈತಿ. ಒಂದು ವೇಳೆ dhanush ಅವರ ಈ ಟಾಸ್ಕ್ ಅನ್ನ ನೆಟ್ಗಾಡಿದ್ರ ಇದ್ರೊಳಗೆ ಯಾರಿಗಾರ ಒಬ್ರಿಗೆ ಒಂದು ಬೆಟರ್ ಆಪರ್ಚುನಿಟಿ ಸಿಗ್ತಿತ್ತು. ಬಟ್ ಅದ ಮಿಸ್ ಆಗೈತಿ. ಅದ ಕಾರಣ ಯಾವ್ದು ಕಾರಣಕ್ಕಂದ್ರ dhanush ಅವರ ಈ ರೀತಿಯಾಗಿ ತಪ್ಪು ಮಾಡಿದ್ದಕ್ಕ. ಈ ಒಂದು ತಪ್ಪನ್ನ ಮಾಡಿದ ತಕ್ಷಣ ಅವ್ರ ಮ್ಯಾಗ ಎಲ್ಲರೂ ಕೂಡ ಒಂದ ಸಿಟ್ಟಿಗೆದ್ದಾರು. ಅದಂದ್ರೆ ಕಾಮನ್ ಆಕೈತಿ. ಯಾವ ಕಾರಣಕ್ಕಂದ್ರ ಯಾರೋ ಒಂದು ತಪ್ಪು ಮಾಡಿದ್ರು ಕೂಡ ಇನ್ನೊಬ್ರಿಗೆ ಪ್ರಾಬ್ಲಮ್ ಆದ ಕಾರಣನ ಒಂದು ಅವ್ರ ಮ್ಯಾಗ ಸಿಟ್ಟು ಮಾಡ್ಕೋಬೇಕಾಕೈತಿ. ಆ ಕಾರಣಕ್ಕೆ cocroachsudhi ಅವರ ಅವ್ರ ಮ್ಯಾಗ ಸಿಟ್ಟು ಮಾಡ್ಕೊಂಕಸ ಒಂದೆರಡು ಬೇರೆ ಬೇರೆ ವರ್ಡ್ಗಳನ್ನ ಅಂದ್ರು, ನಾವು ಅದನ್ನ ಕೇಳಿದೆವು. ಆ ನಂತರ ಇದೊಂದು ಕಡೆ ಆದ್ರೆ ಇನ್ನೊಂದು ಕಡೆ ಗಿಲ್ಲಿ ಮತ್ತು ಕಾವ್ಯ ಅವ್ರು ಕೂಡ ಒಂದು ಅಶ್ವಿನಿ ಗೌಡ ಅವ್ರಿಗಂತ್ರಿ ಈಗ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡತಾರು. ಅಂದ್ರ ಒಟ್ಟ ಅವ್ರು ಏನು ಹೇಳ್ತಾರಲ್ಲ ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋದು. ಅಂದ್ರೆ ಅದು ಬೇರೆ ರೀತಿಯಾಗಲ್ಲ, ಸಿಟ್ಟೊಳಗಲ್ಲ, ಅದು ಕಾಮಿಡಿ ಥರ ಒಳಗೆ. ಅಂದ್ರೆ ಇಡೀ ಮನಿ ಸೀರಿಯಸ್ ಇದ್ದಾಗ ನಮ್ಮ ಗಿಲ್ಲಿ ಫುಲ್ ಕಾಮಿಡಿ ಮಾಡ್ತಿರ್ತಾನು. ಒಂದು ಇಡೀ ಮನಿ ಕಾಮಿಡಿ ಮಾಡ್ತಂದ ನಮಗೆ ಗಿಲ್ಲಿ ಫುಲ್ ಸೀರಿಯಸ್ ಆಗಿರ್ತಾನು. ಈ ಥರ ಒಂದು ಕ್ಯಾರೆಕ್ಟರ್ ನಮ್ಮ ಗಿಲ್ಲಿದೈತಿ. ಗಿಲ್ಲಿಗೆ ಸಪೋರ್ಟ್ ಮಾಡೋರು ನಿಜವಾಗ್ಲೂ ಒಂದು ಕಮೆಂಟ್ ಬಾಕ್ಸ್ ಗಿಲ್ಲಿ ಅಂತ ಹಾಕಿದ್ರೆ ನೋಡೋಣ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ ಅಂತೇಳಿ. ಮತ್ತು ಕಾವ್ಯ ಅವ್ರಂತ್ರಿ ಮತ್ತು ಗಿಲ್ಲಿ ಇಬ್ರು ಕೂಡಿ ಕಾಸ ಎಲ್ಲರನ್ನೂ ಕಾಡತಾರು. ಒಂದು ಕೇವಲ ಅಶ್ವಿನಿ ಗೌಡ ಅಂತಲ್ಲ, ಇಡೀ ಮನೆಗೆ ಸಾಕಾಗ್ಬಿಟ್ಟೈತೆ ಅವ್ರ ಇಬ್ಬರು ಸಂಬಂಧ. ಆ ಪರಿ ಕಾಡತಾರು ಈ ಜಂಟಿ ಒಳಗೆ ಇದ್ದ ಕಾರಣ. ಏನೇನೋ ಒಂದೊಂದಷ್ಟು ಇದನ್ನು ಮಾಡಿರು, ಇವನ್ ಟಿಶ್ಯೂ ಪೇಪರ್ ತೊಗೊಂಡು ಹರಿದು ಹೋಗಿದ್ದು. ಆನಂತರ ಬೇರೆ ಬೇರೆ ಇವನ್ ತೊಗೊಂಡು ಏನೇನಾರ ಮಾಡೋದು, ಒಟ್ಟು ಏನರ ಕಿತಾಬಜಿ ಮಾಡತ್ತಾರೋ. ಅದು ಒಂದು ಇತರ ನೆಗೆಟಿವ್ ವೇ ಒಳಗಲ್ಲ, ಒಂದು ಪಾಸಿಟಿವ್ ವೇ ಥರ, ಅಂದ್ರೆ ನಗಿಸುವಂತ ಮಾಡತ್ತಾರೋ. ಈ ರೀತಿಯಾಗಿ ಮನೆ ಒಳಗಿದ್ರೆ ಒಂಥರ ಮನಿ ಬೇರೆ ಥರನೇ ಇರ್ತೈತಿ. ಇಂಥವ್ರು ಇರ್ಬೇಕು ಮತ್ತು ಮನಿ ಒಳಗೆ. ಇಂಥವ್ರು ಇರ್ಲಿಲ್ಲ ಅಂದ್ರೆ ಮೂಡಪ್ ಆಕೈತಿ. ಇನ್ನು bigg boss ಕೊಟ್ಟಂತ ಟಾಸ್ಕಿನ ವಿಚಾರಕ್ಕೆ ಬರೋದಾದ್ರೆ ಇವ್ರು ನಾವು dhanush ಒಂದು ಇದ್ರು ನೋಡ್ಬೋದು, ಆ ಬೆಲೆಗಳನ್ನ ಒಂದು ಇದು ಮಾಡ್ತಾರೋ ಅಂದ್ರೆ ಅವೆಲ್ಲ ಹೋಗಿ ಬೀಳ್ತಾವು. ಅಂದ್ರೆ bigg boss ಅವ್ರು ಪರ್ಟಿಕ್ಯುಲರ್ ಆಗಿ ಒಂದು ಏನೋ ಬೇರೆ ಒಂದು ರೀಸನ್ ಕೊಟ್ಟಿರ್ಬೋದು. ಬಟ್ ಇಲ್ಲೇ ಇವರ ಆಟವನ್ನ ಆಡಿದ ರೀತಿ ಬೇರೆ ಆಗಿರ್ಬೋದು. ಅಂದ್ರೆ ಎಲ್ಲ ರೂಲ್ಸ್ಗಳನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ ಇವ್ರದ ರೂಲ್ಸ್ ಮಾಡಿ ಕಸ ಏನಾರ ಆಡಿರ್ಬೋದು. ಆ ಕಾರಣಕ್ಕನ bigg boss ಒಂದು ಟಾಸ್ಕನ್ನ ರದ್ದು ಮಾಡಿದರು. ಹಂಗಿಂಗ ಸುಮ್ಮ ಈ ಸಿಲ್ಲಿ ಕಾರಣಕ್ಕೆಲ್ಲ ರದ್ದು ಮಾಡೋಂಗಿಲ್ಲ bigg boss ಅವ್ರ ಟಾಸ್ಕ್ಗಳ. ಏನರ ಒಂದು ಬಿಗ್ ರೀಸನ್ ಇದ್ರೆ ಮಾತ್ರ ಟಾಸ್ಕ್ಗಳು ರದ್ದಾಕವು. ಅದ ಟಾಸ್ಕನ್ನು ರದ್ದು ಮಾಡುವ ಮೂಲಕ bigg boss ಅವರ ಒಂದು ಚಲೋ ಡಿಸಿಷನ್ ತೊಗೊಂಡಿರ್ಬೋದು ಅನ್ಸೈತಿ. ಪೂರ್ತಿ ಎಪಿಸೋಡ್ ನೋಡಿದ್ವು ಗುರ್ತಾಕೈತಿ ಏನಾಗಿತ್ತು ಏನಾಗಿಲ್ಲ ಅಂತೇಳಿ. ಇದಾಗಿತ್ತ ಇವತ್ತಿನ ವಿಚಾರ bigg boss ಮಾಡಿದ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.